ಲಕ್ನೋ ಎದುರಿಸ್ತಾ ಇದ್ದಾರೆ ಪಂಜಾಬ್ ಅವರನ್ನ. ಪಂಜಾಬ್ ಲಕ್ನೋ ಮ್ಯಾಚ್ ಇವತ್ತು ಹೇಗಿರುತ್ತೆ ಅದ್ರ ಬಗ್ಗೆಯೂ ಕೂಡ ಮಾತನಾಡ್ತಾ ಹೋಗ್ತೀವಿ. ಪಾಟೀಲ್, ಪ್ರಮುಖವಾಗಿ ಇವತ್ತಿನ ಮ್ಯಾಚ್ ಬಗ್ಗೆ, ಇವತ್ತು ನಡೆಯಲಿರುವಂಥ ಮ್ಯಾಚ್ ಲಕ್ನೋ ಪಂಜಾಬ್ನ ಮ್ಯಾಚ್ ಹೆಂಗಿರುತ್ತೆ ಅಂತ ಹೇಳಿ, ವಿಜಯವನ್ನ ಸಾಧಿಸ್ತಾರಾ ರಾಹುಲ್ ಪಡೆಯವರು?
ಜಾಸ್ತಿ ಚಾನ್ಸಸ್ ಇದೆ.
ಹ್ಮ್
ಆ್ಯಕ್ಚುಲಿ ಎಲ್ ಎಸ್ ಜಿ ತುಂಬ ಸ್ಟ್ರಾಂಗ್ ಆಗೇ ಇದೆ.
ಎಸ್
ಲಾಸ್ಟ್ ಮ್ಯಾಚೇ ಅವರು ಗೆಲ್ಬೋದಾಗಿತ್ತು ಏನೋ, ರಾಜಸ್ಥಾನ ಅವ್ರ ಹೋಮ್ ಟೀಮಲ್ಲಿ ಅವ್ರು ತುಂಬ ಸ್ಟ್ರಾಂಗು.
ಹ್ಮ್
ಬಟ್ ಕೆ ಎಲ್ ರಾಹುಲ್ ಪಡೆ ತುಂಬ ಸ್ಟ್ರಾಂಗ್ ಇದೆ. ಫಾರಿನ್ ಪ್ಲೇಯರ್ಸ್ ಕನ್ನಡಿಗರು ಮೂರು ಜನ ಇದ್ದಾರೆ, ಅದಕ್ಕೋಸ್ಕರ ಏನಾದರು ನೋಡಿ ಕೆ ಎಲ್ ರಾಹುಲ್ ಇದ್ದಾರೆ, ಪಡಿಕ್ಕಲ್ ಇದ್ದಾರೆ, ಕೃಷ್ಣಪ್ಪ ಗೌತಮ್ ಆಡಿಸ್ತಾ ಇಲ್ಲ, ಬಟ್ ಇವತ್ತು ಆಡಿಸುವಂಥ ಚಾನ್ಸಸ್ ಇದೆ.
ಕನ್ನಡಿಗರಿದ್ದಾರ ಆ ಟೀಮ್ನಲ್ಲಿ? ಎಸ್ ಹ್ಮ್ ಹ್ಮ್
ಅವರು ಒಳ್ಳೆ ಆಲ್ರೌಂಡರ್ ಆಟಗಾರ.
ನಿಜ.
ಫಾರಿನ್ ಪ್ಲೇಯರ್ಸ್ ನನಗೆ ತುಂಬ ಇಷ್ಟ ಈ ತಂಡದಲ್ಲಿರುವವರು. ಡಿಕಾಕ್ ಆಗಿರ್ಬೋದು, ಸ್ಟೋನಿಸ್ ಆಗಿರ್ಬೋದು, ಕೃಣಾ ಪೂರನ್ ಆಗಿರ್ಬೋದು, ಆಮೇಲೆ ನವೀನ್ ಉಲ್ ಹಕ್, ನಾಲ್ಕು ಜನ ಫಾರ್ಮ್ನಲ್ಲಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಇಂಡಿಯನ್ ಪ್ಲೇಯರ್ಸು ಫಾರ್ಮ್ನಲ್ಲಿದ್ದಾರೆ.
ಹ್ಮ್
ನನಗನ್ಸಿದ ಮಟ್ಟಿಗೆ ಈ ತಂಡ ಒಂಥರ ನನಗೆ ಬೆಸ್ಟ್ ಟೀಮ್ ಅಂತ ಅನಿಸುತ್ತೆ.
ಎಸ್
ಇನ್ನೂ ಅಜ ತುಂಬ ಇವರಿದ್ದಾರೆ ಎಲ್ಲರೂ, ಬಟ್ ಒಂದು ಸ್ವಲ್ಪ ನನಗೆ ತುಂಬ ಸ್ಟ್ರಾಂಗ್ ಅನಿಸುತ್ತೆ.
ಹ್ಮ್
ಎದುರಾಳಿಯನ್ನು ಚೇಸಿಂಗ್ ಅಂತ ಬಂದರೆ ಇವರು ತುಂಬ ಸ್ಟ್ರಾಂಗ್ ಆಗ್ತಾರೆ.
ಎಸ್ ಪಾಟೀಲ್, ಎಸ್ ಹ್ಮ್ ಎಸ್ ಪಾಟೀಲ್, ಈ ನಾವು ಎಕ್ಸ್ಪ್ಲನೇಷನ್ ನೋಡೋಕ್ಕಿಂತ ಮುಂಚೆ ಎರಡು ತಂಡಗಳನ್ನು ನೋಡ್ಕೊಂಡು ಬರೋಣ, ಯಾರು ಇವತ್ತು ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಆಡ್ತಾ ಇದ್ದಾರೆ ಅಂತೇಳಿ.
ಪಂಜಾಬ್ ಅಷ್ಟಕ್ಕಷ್ಟೇ ಇದೆ. ಹಾಂ,
ಮೊದಲನೇದಾಗಿ ಗಮನಿಸ್ತಾ ಹೋಗೋದಾದ್ರೆ ಪಂಜಾಬ್ ಕಿಂಗ್ಸ್ ಇಂದ ಇವತ್ತು ಆಡುವ ಹನ್ನೊಂದರ ಬಳಗದಲ್ಲಿ ಯಾರೆಲ್ಲ ಕಣಕ್ಕಿಳಿಬಹುದು? ಲಕ್ನೋ ವಿರುದ್ಧ ಏನಾದ್ರೂ ಮೋಡಿಯನ್ನ ಮಾಡುವಂತ ಚಾನ್ಸಸ್ ಇದೆಯಾ? ಇಲ್ಲಿ ಇಲೆವೆನ್ ನೋಡ್ತಾ ಹೋಗೋದಾದ್ರೆ ಪಾಟೀಲ್ ಏನ್ ಹೇಳ್ತೀರಾ?
ಇಲ್ಲೂ ಕೂಡ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ. ಪ್ರಾಬ್ಲಮ್ಸ್ಗಳನ್ನ ಆಮೇಲೆ ಹೇಳ್ತೀನಿ. ಸಂಭಾವ್ಯ ಹನ್ನೊಂದರ ಒಳಗೆ ಹೇಳ್ಬಿಡ್ತೀನಿ. ಶಿಖರ್ ಧವನ್ ಒಂದೊಳ್ಳೆ ಫಾರ್ಮಲ್ಲಿ ಇದ್ದಾರೆ, ಬಟ್ ವೇಗವಾಗಿ ಆಟ ಆಡಬೇಕು. ಬ್ಯಾಸ್ಟೋ ಫಾರ್ಮಲ್ಲಿ ಇಲ್ಲ. ಪ್ರಭು ಸಿಮ್ರಾನ್ ಸಿಂಗ್ ಒಳ್ಳೆ ಆಟವನ್ನು ಆಡ್ತಾ ಇದ್ದಾರೆ, ಬಟ್ ಬಿಗ್ ಇನ್ನಿಂಗ್ಸ್ ಇಲ್ಲದೆ ಇರೋದು. ಸ್ಯಾಮ್ ಕರನ್ ಈ ತಂಡದ ಟ್ರಂಪ್ ಕಾರ್ಡ್ ಆಲ್ರೌಂಡರ್ ಆಟಗಾರ. ಜಿತೇಶ್ ಶರ್ಮಾ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಲಿವಿಂಗ್ ಸ್ಟೋನ್ ಖಂಡಿತವಾಗ್ಲೂ ಆ್ಯಸ್ ಅ ಫಿನಿಷರ್ ಆಗಿ ಕಾಣಿಸ್ಕೊಳ್ಬೇಕು. ಶಶಾಂಕ್ ಸಿಂಗ್ ಕಳೆದ ಪಂದ್ಯದಲ್ಲಿ ಚೆನ್ನಾಗಿ ಆಡಿದರು. ಹರ್ಮನ್ ಪ್ರೀತ್ ಬ್ರಾರ್ ಒಳ್ಳೆ ಬೌಲಿಂಗನ್ನು ಮಾಡ್ತಾನೆ ಇದ್ದಾರೆ. ಹರ್ಷಲ್ ಪಟೇಲ್ ತುಂಬ ದುಬಾರಿ. ಕಗಿಸೋ ರಬಾಡ, ರಾಹುಲ್ ಚಹರ್ ಒಂದು ಸ್ವಲ್ಪ ಮೈನಸ್ಗಳು ಇದೆ, ಪ್ಲಸ್ಗಳು ಇದೆ ತಂಡದಲ್ಲಿ. ಒಂದು ಸ್ವಲ್ಪ ಬೇರೆ ಎಲ್ಲ ತಂಡಗಳಿಗೆ, ಒಂಬತ್ತು ತಂಡಗಳಿಗೆ ಹೋಲಿಸಿಕೊಂಡ್ರೆ ಈ ತಂಡ ಎಲ್ಲೋ ಸಣ್ಣದಾಗಿ ವೀಕ್ ಅಂತ ಅನ್ಸುತ್ತೆ ನನಗೆ.
ಎಸ್, ಪಂಜಾಬ್ ತಂಡದ ಪ್ಲೇಯಿಂಗ್ ಇಲೆವೆನ್ ಆಡುವ ಹನ್ನೊಂದರ ಬಳಗದ ಬಗ್ಗೆ ನೋಡಿದ್ರಿ. ಹಾಗೆಯೇ ಇವತ್ತು ಲಕ್ನೋ ತಂಡದಿಂದ ಯಾರೆಲ್ಲ ಕಣಕ್ಕಿಳಿಬಹುದು? ನಮ್ಮ ಕನ್ನಡಿಗರಿದ್ದಾರೆ, ರಾಹುಲ್ ಆಗಿರ್ಬೋದು, ಕೃಷ್ಣಪ್ಪ ಗೌತಮ್ ಆಗಿರ್ಬೋದು, ದೇವದತ್ ಪಡಿಕ್ಕಲ್, ನಮ್ಮ ಕನ್ನಡಿಗರಿರುವಂತ ತಂಡ. ಒಂದು ರೀತಿ ಪಾಟೀಲ್ ನೋಡುವಾಗೆ ಬಲಿಷ್ಠವಾಗಿ ಕಾಣಿಸುತ್ತೆ ಇವತ್ತೇನಾದ್ರು.
ಎಲ್ಲ R C B R C ಬಿಯಲ್ಲಿ ಇಂಥ ತಂಡ ಇರಲಿ ಅಂತ ಬಿಡ್ಕೋತಾರೆ, ಬಟ್ ಅದಿಲ್ಲ.
ಹ್ಮ್ ನಿಜ ನಿಜ ನಿಜ.
ಒಂದೊಂದ್ಸರಿ ಪಂಜಾಬ್ದಲ್ಲಿ ಆಡ್ತಾರೆ ಕನ್ನಡಿಗರು, ಒಂದೊಂದ್ಸರಿ ಎಲ್ ಎಸ್ ಜಿಯಲ್ಲಿ ಆಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಬಟ್ ಈ ತಂಡದ ಮೇಲೆ ಏನೋ ಒಂಥರ ಕನ್ನಡಿಗರು ಪ್ರೀತಿ, ಗೆಲ್ಲಿ ಅಂತ ನಮಗೂ ಆಸೆ. ಕೆ ಎಲ್ ರಾಹುಲ್ ಇದ್ದಾರೆ, ಡಿಕಾಕ್ ಡಿಕಾಕ್ ಒಂದು ಒಳ್ಳೆ ಓಪನಿಂಗ್ ಕೊಡಬೇಕಪ್ಪ.
ಹ್ಮ್
ಫಸ್ಟ್ ಪಂದ್ಯದಲ್ಲಿ ಒಂದು ಸ್ವಲ್ಪ ಕೈ ಬಿಟ್ಟರು.
ಹ್ಮ್
ದೇವದತ್ ಪಡಿಕ್ಕಲ್ ಫಾರ್ಮ್ ಬರಲೇ ಬರಲೇಬೇಕಾದಂಥ ಪರಿಸ್ಥಿತಿ. ಬಡೋನ್ ಆಗಿರ್ಬೋದು, ಸ್ಟೋನಿಸ್ ಒಳ್ಳೆ ಆಲ್ರೌಂಡರ್ ಆಟಗಾರ. ಇದರಲ್ಲಿ ನಿಕೋಲಸ್ ಪೂರನ್ ಕಳೆದ ಪಂದ್ಯದಲ್ಲಿ ಸಖತ್ತಾಗಿ ಮಿಂಚಿಬಿಟ್ರು, ಬಟ್ ಗೆಲುವಿನ ದಡಕ್ಕೆ ತೊಗೊಂಡು ಹೋಗೋಕೆ ಆಗಲಿಲ್ಲ. ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಅವರು ಆಲ್ರೌಂಡರ್ ಆಟವನ್ನು ಆಡಲೇಬೇಕಾಗಿದೆ. ರವಿ ಬಿಷ್ಣು ಅಷ್ಟೊಂದು ಸ್ಪಿನ್ ಮೋಡಿ ಬರ್ತಾ ಇಲ್ಲ. ಮೊಹಸಿನ್ ಖಾನ್ ಆಗಿರ್ಬೋದು, ನವೀನ್ ಉಲ್ಲಕ್ ಒಳ್ಳೆ ಫಾರ್ಮಲ್ಲಿ ಇದ್ದಾರಪ್ಪ, ಅದು ಆ ಟ್ರಂಪ್ ಕಾರ್ಡು. ಆಮೇಲೆ ಯಶ್ ಠಾಕೂರ್ ಒಂದು ಸ್ವಲ್ಪ ಇಂಪ್ಯಾಕ್ಟ್ ಪ್ಲೇಯರ್ ಕೂಡ ಬರ್ತಾರೆ, ಹೂಡ ಅವರು ಕೂಡ ಅದ್ಭುತವಾಗಿ ಆಡಬೇಕು. ನನಗನ್ಸಿದ ಮಟ್ಟಿಗೆ ತಂಡ ತುಂಬ ಸದೃಢವಾಗಿದೆ, ಬಟ್ ಆ ಚಾರ್ಮ್ನೆಸ್ ಇಲ್ಲ.
ಎಲ್ಲರೂ ಕೂಡ ಆಡಲ್ಲ, ಒಬ್ಬ ಆಡ್ತಾನೆ, ನಾಲ್ಕು ಜನ ಫೇಲ್ ಆಗ್ತಾರೆ. ಅದೇ ಈ ತಂಡದ ಮೈನಸ್.
ಎಸ್, ಒಂದು ರೀತಿ ಆರ್ ಸಿ ಬಿ ಥರನೇ. ಎಸ್ ಪ್ರಿಯಾಂಕಾ, ಎರಡೂ ತಂಡಗಳನ್ನ ಗಮನಿಸಿದ್ರಿ, ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂತ ಹೇಳಿ.
ಒಂದು ಕಡೆ ಎಲ್ ಎಸ್ ಜಿಯಲ್ಲಿ ಕೆ ಎಲ್ ರಾಹುಲ್ ಅವರಿದ್ದಾರೆ ಕ್ಯಾಪ್ಟನ್ ಆಗಿ.
ಹ್ಮ್
ಸೊ ಅವರು ಒಂದು ಲೆಕ್ಕದಲ್ಲಿ ಸ್ಟ್ರಾಂಗ್ ಕ್ಯಾಪ್ಟನ್, ಕ್ಯಾಪ್ಟನ್ಸಿಯಲ್ಲಿ ಅವರು ಗೆಲ್ತಾರೆ. ಲೈಕ್ ಅವ್ರ ಸ್ಟ್ರಾಟಜಿ ಮೇಲೆ ಡಿಪೆಂಡ್ ಆಗುತ್ತೆ, ಯಾರನ್ನ ಕಳಿಸ್ತಾರೆ, ಯಾವ ಥರ ಆಟ ಆಡಿಸ್ತಾರೆ ಎಲ್ಲ ಇವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಇನ್ನೊಂದು ಕಡೆ ಪಂಜಾಬ್ನಲ್ಲಿ ಶಿಖರ್ ಧವನ್ ಕ್ಯಾಪ್ಟನ್ಸಿ ಇದೆ. ಅವರಲ್ಲಿ ಇನ್ನೊಬ್ಬರು ಪ್ಲೇಯರ್ ಸ್ಟ್ರಾಂಗ್ ಪ್ಲೇಯರ್ ಅಂತ ಹೇಳಿದ್ರೆ ಹರ್ಷದ್ ಪಟೇಲ್ ಮತ್ತು ಇವರೆಲ್ಲ ಇದ್ದಾರೆ.
ಹ್ಮ್ ಹ್ಮ್
ಸೊ ಈ ಎರಡು ಟೀಮ್ಸ್ ನೋಡಿದ್ರೆ L S G powerful team ಅನಿಸುತ್ತೆ.
ಹ್ಮ್ ಹ್ಮ್
ಸೊ ಇವ್ರಿಗೆ ಒಳ್ಳೆ ಚೇಸಿಂಗ್ ಸಿಕ್ತು ಅಂತ ಅಂದರೆ, ಏನಾದರೂ ಪೀಕ್ ಪಂಜಾಬ್ನವರು ಒಳ್ಳೆ ಚೇಸ್ ಮಾಡಿದ್ರು ಅಂತ ಅಂದರೆ ಗೆಲ್ಲೋ ಚಾನ್ಸಸ್ ಇದೆ.
ಹ್ಮ್ ಎಸ್ ಪಾಟೀಲ್, ಇನ್ನೊಂದು ಕಡೆಯಲ್ಲಿ ಲಕ್ನೋಗೆ ಗೆಲುವಿನ ಅವಶ್ಯಕತೆ ಇದೆ, ಗೆಲುವಿನ ಹುಡುಕಾಟದಲ್ಲಿದ್ದಾರೆ, ಇನ್ನೂ ಕೂಡ ಗೆದ್ದಿಲ್ಲ ಅವರು.
ಹೌದೌದು, ಗೆಲ್ಲಬೇಕು. ಹ್ಮ್
ಆದ್ರೆ ಪಂಜಾಬ್ ಒಂದು ಮ್ಯಾಚ್ ಗೆದ್ಕೊಂಡಿದ್ದ ಆರ್ ಸಿ ಬಿ ಎದುರು ಮುಗ್ಗರಿಸಿದ್ರು.
ಹ್ಮ್
ಇವತ್ತಿನ ಮ್ಯಾಚ್ನಲ್ಲಿ ಏನಾಗ್ಬೋದು ಅಂತೇಳಿ ಗೆಲ್ಲುವ ಫೇವ್ರೆಟ್ ತಂಡ?
ಖಂಡಿತ ಎಲ್ ಎಸ್ ಜಿ ಅಂತ ಅನ್ಕೋತೀನಿ. ನನಗೆ ಯಾಕೋ ಪಂಜಾಬ್ ಅಷ್ಟು ಸ್ಟ್ರಾಂಗ್ ಅಂತ ಅನಿಸ್ತಾನೆ ಇಲ್ಲ, ಯಾಕೋ ಆ ಫೀಲ್ ಬರ್ತಾ ಇಲ್ಲ.
ಹ್ಮ್
ತುಂಬ ಒಳ್ಳೆ ಪ್ಲೇಯರ್ಸ್ ಇದ್ದಾರೆ, ಬ್ಯಾಸ್ಟ್ರೋ ಇದ್ದಾರೆ, ಆಮೇಲೆ ಲಿವಿಂಗ್ ಸ್ಟೋನ್ ಇದ್ದಾರೆ, ಬಟ್ ಯಾಕೋ ಅಲ್ಲಿ ಸ್ಟ್ರಾಂಗ್ ಅಂತ ಅನಿಸ್ತಾನೆ ಇಲ್ಲ. ಧವನ್ ಸ್ಟಾರ್ಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಬಟ್ ಆ ವೇಗ ಹಳೇ ಚಾರ್ಮ್ ಇತ್ತಲ್ಲ ಧವನ್ದು, ಆ ಚಾರ್ಮ್ ಇಲ್ಲದೆ ಇರೋದು.
ಹ್ಮ್
ಮತ್ತು ಪ್ರಭಾರಿಮಾನ್ ಸಿಂಗ್ ಚೆನ್ನಾಗಿ ಆಡ್ತಾರೆ, ಆರಂಭದಲ್ಲೇ ಒಂದು ಸ್ವಲ್ಪ ಬಿಗ್ ಹಿಟ್ಗಳನ್ನು ಮಾಡ್ತಾರೆ, ಬಟ್ ಅದಾದ ನಂತರ ತುಂಬ ಬಾಲ್ಗಳನ್ನು ತಿಂತಾ ಇದ್ದಾರೆ, ದೊಡ್ಡ ಇನ್ನಿಂಗ್ಸ್ ಇಲ್ಲದೆ ಇರೋದು.
ಹ್ಮ್
ಈ ಮೈನಸ್ಗಳು ತುಂಬ ಹುಡುಕ್ಬೋದು. But L S G strong ಆಗಿದೆ. ಕೆ ಎಲ್ ರಾಹುಲ್ ಆ ಒಂದು ಏನು ಗೊತ್ತಾ, ಇವ್ರದ್ದು ಅದೇ ಪ್ರಾಬ್ಲಮ್ಮು, ದೊಡ್ಡ ಮೊತ್ತ ಗಳಿಸ್ತಾರೆ, ಬಟ್ ಏನು ಗೊತ್ತಾ, ನಲ್ವತ್ತು ಬಾಲಲ್ಲಿ ಅರವತ್ತು ಅಥವಾ ಐವತ್ತು ಬಾಲಲ್ಲಿ ಅರವತ್ತು.
ಹ್ಮ್ ಎಸ್ ಹ್ಮ್ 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 ಹ್ಮ್
ಅವ್ರ ಜೊತೆಗೆ ಒಂದು ಒಳ್ಳೆ ಸಾಥ ಡಿಕಾಕ್ ಏನಾದರೂ ಸ್ಪೀಡಾಗಿ ಆಡಿದರೆ ಅದೊಂದು ಮ್ಯಾಚ್ ಆಗ್ಬೋದು. ಅಲ್ಲಿ ಪಡಿಕ್ಕಲ್ ಮೈನಸ್ಸು ಈ ಒಂದು ತಂಡಕ್ಕೆ, ಅದು ಯಾಕಪ್ಪ ಗೊತ್ತಿಲ್ಲ, ಆರ್ ಸಿ ಬಿಯಿಂದ ಹೋದಾಗಿಂದ ಆತ ಆಡ್ತಾನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪೂರನ್ ಆಗಿರ್ಬೋದು, ಕೃಣಾಲ್ ಪಾಂಡ್ಯ ಆಗಿರ್ಬೋದು, ಸ್ಟೋನಿಸ್ ಆಗಿರ್ಬೋದು, ಆ್ಯಸ್ ಅ ಫಿನಿಶ್ ಮಾಡೋದಕ್ಕೆ ಸಖತ್ತಾಗಿರುವಂಥ ಆಟಗಾರರಿದ್ದಾರೆ.
ಹ್ಮ್ ಹ್ಮ್
ನನಗನ್ಸಿದ ಮಟ್ಟಿಗೆ ಎರಡೂ ತಂಡಗಳಿಗೆ ಹೋಲಿಸ್ಕೊಂಡ್ರೆ ಸೆವೆಂಟಿ ತರ್ಟಿ ಬರುತ್ತೀನಿ.
ಎಸ್
ಸೆವೆಂಟಿ ಪರ್ಸೆಂಟ್ ನನಗೆ ಎಲ್ ಎಸ್ ಜಿನೇ ತುಂಬ ಸ್ಟ್ರಾಂಗ್ ಆಗಿ ಅನಿಸುತ್ತೆ. ಆ್ಯಸ್ ಅ ಕ್ಯಾಪ್ಟನ್ ಆಗಿರ್ಬೋದು, ಬೌಲಿಂಗು ಚೆನ್ನಾಗಿದೆ. ನವೀನ್ ಉಲ್ಲಕ್ ಕಳೆದ ಪಂದ್ಯದಲ್ಲೂ ತುಂಬ ಚೆನ್ನಾಗಿ ಹಾಕಿದ್ರು. ರವಿ ಬಿಷ್ಣೋಯ್ ಒಳ್ಳೆ ಬೌಲಿಂಗ್ ಮಾಡ್ತಾರೆ, ಆಲ್ರೌಂಡರ್ಗಳು ಚೆನ್ನಾಗಿದ್ದಾರೆ.
ಹ್ಮ್
ಇದರಲ್ಲಿ ಎಲ್ಲ ಆಟಗಾರರನ್ನು ಕೂಡ ಬಳಸಿಕೊಳ್ಳುವಂಥ ತಾಕತ್ತು ಕೆ ಎಲ್ ರಾಹುಲ್ಗಿದೆ. ಕನ್ನಡಿಗ ಬೇರೆ ಗೆಲ್ತಾರೆ ಅಂತ ನನಗನ್ಸುತ್ತೆ.
ಎಸ್ ಪ್ರಿಯಾಂಕಾ, ಇನ್ನೊಂದು ಕಡೆಯಲ್ಲಿ ಇವತ್ತು ಕನ್ನಡಿಗರ ಮೇಲೆ ಏನೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ? ಕೆ ಎಲ್ ರಾಹುಲ್ ಪಡಿಕ್ಕಲ್ ಮೇಲೆ ಯಾವ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ? ರಾಹುಲ್ ಕಳೆದ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ರು, ಆದರೆ ಪಡಿಕ್ಕಲ್ ಏನು ಮಾಡಿರಲಿಲ್ಲ. ಈ ಈ ಸಲ ಏನು ಹೆಂಗೆ ಆಡ್ತಾರೆ ನಿಮ್ಮ ಲೆಕ್ಕಾಚಾರದಲ್ಲಿ?
ಮಾಡಿಲ್ಲ, ಹೌದು. ನಮ್ಗೆ ನನ್ನ ಪ್ರಕಾರ ಏನಂತ ಅಂದರೆ, ಕನ್ನಡಿಗರ ಮೇಲೆ ನಮಗೆ ನಾರ್ಮಲಿ ಅಭಿಮಾನ ಇರೋದೇ ಆ ಥರ ಆಡಬೇಕು, ಕನ್ನಡಿಗರು ಆಡ್ತಾರೆ, ಗೆಲ್ಲಿಸ್ತಾರೆ ಟೀಮ್ನ ಅಂತ ಹೇಳ್ಬಿಟ್ಟು.
ಹ್ಮ್
ಅದೇ ಥರ ಎಲ್ಲ ಅಭಿಮಾನಿಗಳು ಕೂಡ ಕಾಯ್ತಾ ಇದ್ದಾರೆ, ಈ ಮ್ಯಾಚಲ್ಲಿ ಕನ್ನಡಿಗರು ಈ ಸಲ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ ಹೇಳ್ಬಿಟ್ಟು.
ಹ್ಮ್
ಸೊ ನಾನು ಕೂಡ ಅದೇ ಬಯಸ್ತೀನಿ, ಕನ್ನಡಿಗರು ಚೆನ್ನಾಗಿ ಆಡಿದ್ರೆ ಅದು ನಮಗೆ ಪಾಯಿಂಟ್, ಪ್ಲಸ್ ಪಾಯಿಂಟ್, ಕನ್ನಡಿಗರು ಚೆನ್ನಾಗಿ ಆಡಿದ್ದಾರೆ ಅನ್ನೋ ಒಂದು ಇದು ಇರುತ್ತೆ.
ಹ್ಮ್ ಎಸ್, ಫೇವರ್ ನಿಮ್ಮದು, ಲಕ್ನೋ ಫೇವರ್ ಮಾಡ್ತಿದ್ದೀರಾ ಇವತ್ತು.
ಎಸ್ ಪಾಟೀಲ್, ಇನ್ನೊಂದು ಕಡೆಯಲ್ಲಿ ಲಕ್ನೋ ಪಿಚ್ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂನಲ್ಲಿ ಇವತ್ತಿನ ಮ್ಯಾಚ್ ನಡೀತಾ ಇರುವಂಥದ್ದು. ಇಲ್ಲಿನ ಪಿಚ್ ಹೆಂಗಿದೆ, ಇವತ್ತು ಟಾಸ್ ಎಷ್ಟು ಇಂಪಾರ್ಟೆಂಟ್ ಆಗ್ಬಹುದು?
ಟಾಸ್ ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ. ಲಕ್ನೋದಲ್ಲಿ ಸೆಕೆಂಡ್ ಹಾಫ್ನಲ್ಲಿ ಡ್ಯೂ ತುಂಬ ಚೆನ್ನಾಗಿ ಬೀಳೋದ್ರಿಂದ ಅದೊಂದು ಸ್ವಲ್ಪ ಬ್ಯಾಟ್ಸ್ಮನ್ಗಳಿಗೆ ಲಾಭ.
ಹ್ಮ್
ಅದೇ ಕಾರಣಕ್ಕಾಗಿ ಟಾಸ್ ಗೆದ್ದರೆ ಖಂಡಿತವಾಗ್ಲೂ ಕಣ್ಣು ಮುಚ್ಕೊಂಡು ಫೀಲ್ಡಿಂಗನ್ನೇ ತಗೋತಾರೆ. ಮತ್ತು ಈಗೇನಂದರೆ ಟಿ ಟ್ವೆಂಟಿ ಫಾರ್ಮ್ಯಾಟ್ ಅಂತಂದರೆ ಒಂದು ಸ್ವಲ್ಪ ರನ್ನ ನೋಡಿ ಆಮೇಲೆ ಚೇಸ್ ಮಾಡೋದೇ ಬೆಟ್ರು ಅನ್ನೋದು ಎಲ್ಲರ ಕಡೆಯಿಂದ ಲಾಭ.
ಹ್ಮ್
ಮತ್ತು ಈಗ ಲಕ್ನೋ ಪಿಚ್ ಒಂದು ಸ್ವಲ್ಪ ಬ್ಯಾಟಿಂಗ್ ಟ್ರ್ಯಾಕ್ ಆಗಿರೋದ್ರಿಂದ ಮೊದಲು ಬ್ಯಾಟ್ ಮಾಡಿದ್ರು ಕೂಡ ಒನ್ ಏಯ್ಟಿ ಒನ್ ನೈಂಟಿ ಹೊಡೆಯುವಂಥ ಚಾನ್ಸಸ್ ಇದೆ, ಇಲ್ಲ ಅನ್ನಲ್ಲ.
ಹ್ಮ್ ಹ್ಮ್ ಹ್ಮ್
ಒಳ್ಳೆಯರಿಗೂ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇರುತ್ತೆ. ಬಟ್ ಸೆಕೆಂಡ್ ಚೇಸ್ ಮಾಡೋರಿಗೆ ಜಾಸ್ತಿ ಲಾಭ ಇರೋದ್ರಿಂದ ಖಂಡಿತವಾಗ್ಲೂ ಟಾಸ್ ಗೆದ್ರೆ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಳ್ತಾರೆ.
ಎಸ್, ಟಾಸ್ ಗೆದ್ರೆ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ತಾರೆ.
ಹೌದೌದು,
ಇವತ್ತು ಗೆಲ್ಲುವ ಫೇವ್ರೆಟ್ ತಂಡ ಯಾವ್ದಾಗಿರುತ್ತೆ ಪಾಟೀಲ್?
ಖಂಡಿತ L S G. Dhawan team ಕೂಡ ತುಂಬ ಸ್ಟ್ರಾಂಗ್ ಇದೆ. ಎಲ್ ಎಸ್ ಜಿ ಯಾಕೆ ನನಗೆ ಸ್ಟ್ರಾಂಗ್ ಅಂತ ಅನ್ನಿಸ್ತಾ ಇದ್ರೆ, ಆ್ಯಸ್ ಎ ನಾಯಕ ಸ್ಟ್ರಾಂಗ್ ಆಗಿದ್ದಾನೆ, ಅವರು ಒಂದು ಸ್ವಲ್ಪ ಫಾರ್ಮಲ್ಲಿದ್ದಾರೆ. ಅದ್ರ ಜೊತೆಗೆ ಡಿಕಾಕ್ ಏನಾದರೂ ಇವತ್ತು ಒಳ್ಳೆ ಸಾಥ್ ಕೊಟ್ಟರೆ ಪವರ್ ಪ್ಲೇನಲ್ಲಿ ಒಂದು ಬಿಗ್ ರನ್ ಬರುತ್ತೆ. ಆ್ಯಸ್ ಎ ಫಿನಿಶಿಂಗ್ ಹಂತಕ್ಕೆ ಬಂದರೆ ಖಂಡಿತವಾಗ್ಲೂ ಪೂರನ್ ಆಗಿರ್ಬೋದು, ಸ್ಟೋನಿಸ್ ಆಗಿರ್ಬೋದು, ಬಡೋನಿ ಆಗಿರ್ಬೋದು, ಹೂಡ ತುಂಬ ಸ್ಟ್ರಾಂಗ್ ಆಗಿದೆ.
ಹ್ಮ್
ಅಲ್ಲಿ ದೊಡ್ಡ ಮೊತ್ತವನ್ನು ಕಲೆ ಹಾಕುವಂಥ ಸಾಧ್ಯತೆ ಇದೆ. ಪಂಜಾಬ್ ಯಾಕೆ ಇಲ್ಲ ಅಂತಂದರೆ ಇಲ್ಲಿ ಧವನ್ ಬ್ಯಾಸ್ಟ್ರೋ ಏನಾದರೂ ವಿಕೆಟ್ ಹೋದರೆ ಕೆಳಗಡೆ ನಮ್ಮ ಕಡೆ ಹೆಂಗೆ ಕೊಹ್ಲಿ ಆಮೇಲೆ ಮ್ಯಾಕ್ಸ್ವೆಲ್ ವಿಕೆಟ್ ಹೋದರೆ ನಾವು ಮ್ಯಾಚ್ ಮರ್ತು ಬಿಟ್ವಿ ಅನ್ನೋ ಥರ ಇರುತ್ತೋ ಹಾಗೆ ಇಲ್ಲೂ ಇದೆ.
ಹ್ಮ್
ಧವನ್ ಬ್ಯಾಸ್ಟ್ರೋ ಏನಾದರೂ ಹೋದರೆ ಬೇರೆ ಯಾವ ಆಟಗಾರರು ಕೂಡ ಬಿಗ್ ಸ್ಕೋರ್ ಮಾಡ್ತೀನಿ ಅಥವಾ ಹೊಡಿಬಡಿ ಆಟದ ಮೂಲಕ ದೊಡ್ಡ ಮೊತ್ತವನ್ನು ಗಳಿಸ್ತೀನಿ ಅಥವಾ ಚೇಸ್ ಮಾಡ್ತೀನಿ ಅನ್ನುವಂಥ ಧೈರ್ಯ ಯಾರಿಗೂ ಇಲ್ಲ.
ಹ್ಮ್
ಬಾಲಿಂಗು ಕೂಡ ಹಾಗೇ ಇರೋದ್ರಿಂದ ರಬಾಡ ಆಮೇಲೆ ರಾಹುಲ್ ಚಾಹರ್ ಯಾರು ಕೂಡ ಫಾರ್ಮ್ ಇಲ್ಲ. ಅದರಲ್ಲೂ ಇಂಪಾರ್ಟೆಂಟ್ ಆಗಿ ಅರ್ಷದೀಪ್ ಸಿಂಗು ಡೆತ್ ಓವರ್ ಸ್ಪೆಷಲಿಸ್ಟ್, ಆತನೇ ಆರಾಮಾಗಿ ಸ್ಲಾಟಲ್ಲಿ ಬಾಲ್ ಕೊಡ್ತಾ ಇದ್ದಾನೆ.
ಹ್ಮ್ ಹ್ಮ್
ಕಳೆದ ಪಂದ್ಯದಲ್ಲಿ ಆತನೇ ವಿಲನ್ ಆಗಿದ್ದು ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ.
ಹ್ಮ್
ನನಗನ್ಸಿದ ಮಟ್ಟಿಗೆ ಎರಡು ತಂಡಗಳಿಗೆ ಹೋಲಿಸ್ಕೊಂಡ್ರೆ ಎಲ್ ಎಸ್ ಜಿ ತುಂಬ ಸ್ಟ್ರಾಂಗ್ ಆಗಿದೆ. ಇವತ್ತು ಗೆಲ್ಲುವ ಫೇವ್ರೇಟ್ ತಂಡ ಎಲ್ ಎಸ್ ಜಿ.
ಎಸ್ ಪಾಟೀಲ್, ಇನ್ನೊಂದು ಕಡೆಯಲ್ಲಿ ನಮ್ಮ ಆರ್ ಸಿ ಬಿಯಲ್ಲಿ ಆಡಿದಂಥ ಹರ್ಷಲ್ ಪಟೇಲ್ ಬಗ್ಗೆ ಮಾತಾಡಲೇಬೇಕು.
ಹೌದು ಹೌದು
ಹರ್ಷಲ್ ಪಟೇಲ್ ಇವತ್ತು ಏನಾದರೂ ಮೋಡಿ ಮಾಡ್ಬೋದಾ? ಯಾಕಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಮೇಲೆ ಮೊನ್ನೆ ಆಡಿದಾಗ ಅವ್ರು ಬೋಯ್ಲಿ ಬೋಲಿಗೆ ಕೊಹ್ಲಿ ಅವರು ಹೆಂಗೆ ಹೊಡೆದ್ರು ನೋಡಿದೀರಾ ನೀವು ಕೂಡ.
ಹೌದೌದು ಹೌದು ಹೌದು.
ಇವತ್ತೇನಾದರೂ ವರ್ಕೌಟ್ ಆಗುತ್ತಾ ಅಂತೇಳಿ?
ಇಲ್ಲ, ನನಗೆ ಅದೊಂದು ಖುಷಿ ಇದೆ. ಯಾಕೆಂದರೆ ಆರ್ ಸಿ ಬಿ ತಂಡದಿಂದ ನಾವು ಯಾರನ್ನು ಬಿಟ್ಟಿರ್ತೀವಲ್ಲ ಅವರೆಲ್ಲ ಬೇರೆ ತಂಡಕ್ಕೆ ಹೋಗಿ ಸಿಕ್ಕಾಪಟ್ಟೆ ರನ್ ಹೊಡಿತಾರೆ, ಬಾಲಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ನಿಜ ನಿಜ ನಿಜ. ಹ್ಮ್
ಹರ್ಷಲ್ ಪಾಟೀಲ್ನ ಬಿಟ್ಟಿದ್ದು ಮಾತ್ರ ನನಗೆ ಖುಷಿ ಇದೆ. ಯಾಕಂದರೆ ಆತ ರನ್ ಕೊಡ್ತಾನೆ ಇದ್ದಾನೆ ಕೊಡ್ತಾನೆ ಇದ್ದಾನೆ, ಒಳ್ಳೇದಾಯ್ತಪ್ಪ ಬಿಟ್ಟು ಅಂತಾನೆ ಅನಿಸ್ತಾ ಇದೆ.
ಎಸ್ ಎಸ್ ಹ್ಮ್
ನೋ, ಆತನ ಬಗ್ಗೆ ನನಗೇನು ಇದಿಲ್ಲಪ್ಪ. ಆತ ಆರಂಭದಲ್ಲಿ ಕೊಟ್ಟರೆ ಪವರ್ ಪ್ಲೇನಲ್ಲಿ ಹೊಡಿಸ್ಕೋತಾನೆ, ಡೆತ್ ಓವರ್ಸ್ನಲ್ಲಿ ಕೊಟ್ಟರೆ ಈಸಿ ಮ್ಯಾಚ್ನೇ ಅವ್ರಿಗೆ ಬಿಟ್ಟು ಬಿಟ್ಟು ಕೊಟ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಎಲ್ಲೋ last match R C B ಪರನೇ ಆ ಹರ್ಷಲ್ ಪಟೇಲ್ ಆಡ್ತಾ ಇದ್ರೇನೋ ಅಂತ ಅನಿಸ್ಬಿಡ್ತು.
ಎಸ್
ನನಗನ್ಸಿದ ಮಟ್ಟಿಗೆ ನೋ, ಆತ ಏನು ಅಷ್ಟು ಪವರ್ಫುಲ್ ಬೌಲರ್.
ಪಾಟೀಲ್, ಅವರ ವೈಫಲ್ಯಕ್ಕೆ ಕಾರಣ ಏನು ಹುಡುಕ್ತಾ ಹೋಗೋದಾದ್ರೆ, ಆರ್ ಸಿ ಬಿಲಿ ಇದ್ದಾಗ ತುಂಬಾ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ರು, ಐದೈದು ವಿಕೆಟ್ನ ಪಡ್ಕೊಳ್ತಾ ಇದ್ರು ಒಂದೊಂದು ಮ್ಯಾಚ್ ನಲ್ಲಿ.
ಹೌದೌದು. ಅಲ್ಲ, ನೀವು ಒಂದು ಮ್ಯಾಚಲ್ಲಿ ಐದು ವಿಕೆಟ್ ತಗೊಂಡು ಐದು ಮ್ಯಾಚ್ನ ಸೋಲಿಸ್ಬಿಟ್ರೆ ಹೆಂಗಾಗತ್ತೆ?
ಎಸ್, ಆ ಸೀಕ್ರೆಟ್ಸ್ ಎಲ್ಲ ಗೊತ್ತಾಯ್ತು ಎದುರಾಳಿಗಳಿಗೆ.
ಗೊತ್ತಾಗತ್ತೆ ಈಸಿ. ಏನು ಗೊತ್ತಾ, ಆತನಲ್ಲಿ ವೇಗ ಇಲ್ಲ, ಆಮೇಲೆ ಸ್ಲಾಟ್ ಬಾಲ್ಗಳನ್ನು ತುಂಬ ಚ ಹಾಕ್ತಾರೆ, ಅದನ್ನು ತುಂಬ ಚೆನ್ನಾಗಿ ಬ್ಯಾಟ್ಸ್ಮನ್ ಪಿಕ್ ಮಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಡೆತ್ ಓವರ್ಸ್ನಲ್ಲಿ ಒಂದು ಸ್ವಲ್ಪ ನರ್ವಸ್ ಆಗಿಬಿಡ್ತಾರೆ, ವೈಡ್ ಯಾರ್ಕರ್ ಇರಲ್ಲ, ಮತ್ತು ವೇರಿಯೇಷನ್ ಇರಲ್ಲ, ಮತ್ತು ಕಟ್ಟರ್ ಬಾಲ್ಸ್ಗಳನ್ನು ಹಾಕಲ್ಲ, ಒಂದೇ ಲೈನ್ ಒಂದೇ ಲೆಂತಲ್ಲಿ ಬೌಲಿಂಗನ್ನು ಮಾಡಕ್ಕೆ ಹೋಗ್ತಾರೆ.
ನಿಜ.
ಮತ್ತು ಒಬ್ಬ ಏನಾದರೂ ಒಂದು ಎರಡನೇ ಬಾಲಲ್ಲಿ ಬೌಂಡ್ರಿ ಸಿಕ್ಸರನ್ನ ಹೊಡೆದ್ಬಿಟ್ರೆ ನೆಕ್ಸ್ಟ್ ನೀವು ತಿಳ್ಕೊಂಬಿಡಿ ಆ ಓವರಲ್ಲಿ ಇಪ್ಪತ್ತು ರನ್ ಬರುತ್ತೆ ಅಂತ, ಅಷ್ಟು ನರ್ವಸ್ ಆಗ್ತಾರೆ ಹರ್ಷಲ್ ಪಟೇಲ್.
ಹ್ಮ್ ಎಸ್ ಹ್ಮ್ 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 ಹ್ಮ್
ನನಗನ್ಸಿದ ಮಟ್ಟಿಗೆ he is not fit ಅಂತ ನಾನು ಅನ್ಕೋತೀನಿ.
ಎಸ್, ಬಿಟ್ಟಿದ್ದೆ ಒಳ್ಳೇದಾಯ್ತು ಅನ್ಕೋತೀರಾ.
ಒಳ್ಳೇದಾಯ್ತು ಆ್ಯಕ್ಚುಲಿ.
ಪ್ರಿಯಾಂಕಾ, ಇವತ್ತಿನ ಪಂದ್ಯದ ಬಗ್ಗೆ ಫೈನಲಿ ಹೇಳೋದಾದ್ರೆ ಏನು ಹೇಳ್ತೀರಾ, ಏನು ರಿಸಲ್ಟ್ ಬರ್ಬೋದು?
ಎಲ್ ಎಸ್ ಜಿನೇ ಗೆಲ್ಬೋದು ಅಂತ ಹೇಳ್ತೀನಿ.
ಎಸ್, ಎಲ್ ಎಸ್ ಜಿ ಗೆಲ್ಬೋದು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದೀರಾ. ಪಾಟೀಲ್, ನಿಮ್ದು ಕೂಡ ಎಲ್ ಎಸ್ ಜಿನೇ, ಎಕ್ಸ್ ಕನ್ನಡಿಗರಿರುವಂಥ ಕಾರಣಕ್ಕೆ ಎಲ್ ಎಸ್ ಜಿ.
ಎಲ್ ಎಸ್ ಜಿನೇ ಗೆಲ್ಲತ್ತೆ. ಕನ್ನಡ ಆ ಕಾರಣಕ್ಕಂತಲ್ಲ, ಟೀಮ್ ನನಗೆ ತುಂಬ ಇಷ್ಟ, ಟೀಮ್
ಹ್ಮ್ ನಿಜ ನಿಜ.
ಸ್ಟ್ರಾಂಗ್ ಆಗಿದೆ ಟೀಮ್.
ಖಂಡಿತವಾಗ್ಲು.
ಹ್ಮ್
ಆರಂಭದಲ್ಲಿ ಡಿಕಾಕ್ ಒಂದು ಸ್ವಲ್ಪ ಕೈ ಹಿಡಿದ್ಬಿಟ್ರೆ ಫಿನಿಶಿಂಗ್ ಚೆನ್ನಾಗಿದೆ ಅಂತ ಅಭಿಪ್ರಾಯ ಅಷ್ಟೇ.
ಎಸ್, ಇಬ್ರು ಕೂಡ ಸಾಕಷ್ಟು ಮಾಹಿತಿಗಳನ್ನು ಕೊಟ್ರಿ ನಮ್ಮ ಈ ಸ್ಟುಡಿಯೋದಲ್ಲಿ ಜಾಯ್ನ್ ಆಗಿ, ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ಲಕ್ನೋ ಹಾಗೇನೆ ಎದುರಿಸ್ತಾ ಇರೋದು ಪಂಜಾಬ್ ಕಿಂಗ್ಸ್ ಅನ್ನ. ಒಂದು ದೊಡ್ಡ ಮಟ್ಟದ ಕಾಳಗವನ್ನ ನಿರೀಕ್ಷೆ ಮಾಡಬಹುದು. ಎಲ್ಲ ಕರ್ನಾ ಕನ್ನಡಿಗರ ಲೆಕ್ಕಾಚಾರದಲ್ಲಿ ಕನ್ನಡಿಗರು ಇರುವಂಥ ಟೀಮ್ ಗೆಲ್ಲಿ, ಲಕ್ನೋದಲ್ಲಿ ಮೂರು ಜನ ಕನ್ನಡಿಗರು ಇದ್ದಾರೆ, ಆ ಟೀಮೇ ಗೆಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಪಂಜಾಬನ್ನ ಪಂಜಾಬನ್ನ ನೆಗ್ಲೆಕ್ಟ್ ಮಾಡೋಂಗೂ ಕೂಡ ಇಲ್ಲ, ಅವರು ಕೂಡ ಕಮ್ ಬ್ಯಾಕ್ ಮಾಡಬಹುದು ಎನ್ನುವಂಥ ಲೆಕ್ಕಾಚಾರ ಇದೆ ಕ್ರಿಕೆಟ್ ಅಭಿಮಾನಿಗಳಲ್ಲಿ. ನೋಡೋಣ ಏನಾಗುತ್ತೆ ಇವತ್ತಿನ ಪಂದ್ಯ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.